ಈ ಸಲ ದಸರಕ್ಕೆ 16,000 ರೂಪಾಯಲ್ಲಿ 8 ದಿನಗಳ ಟೂರ್ ಪ್ಯಾಕೇಜ್ ಇದೆ. ಕಾಶಿ ಅಯೋಧ್ಯೆ ಟೂರ್ ಪ್ಯಾಕೇಜ್ ಆಗಿದೆ ಇದು. ಇದ್ರ ಬಗ್ಗೆನೇ, ಈ ಟೂರ್ ಪ್ಯಾಕೇಜ್ ಬಗ್ಗೆ ನಾವು ಈ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಮೊದಲಿಗೆ ನೀವು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದ್ರೆ ನಾವು ಇದೇ ರೀತಿಯ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ರವಿಕಿರಣ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅವರು ಈ ಟೂರ್ನ ಆರ್ಗನೈಸ್ ಮಾಡ್ತಾ ಇರೋದು. ಇವರು ಬೆಂಗಳೂರಿನವರೇ. ಬೆಂಗಳೂರಿಂದ ಹಲವಾರು ಟೂರ್ ಪ್ಯಾಕೇಜ್ಗಳಿವೆ ಇವರದ್ದು. ಇವತ್ತು ನಾವು ನೋಡ್ತಾ ಇರೋದು 8 ದಿನಗಳ ಕಾಶಿ ಯಾತ್ರೆ ಟೂರ್ ಪ್ಯಾಕೇಜ್. ಇದರಲ್ಲಿ ಯಾವ್ದೆಲ್ಲ ಪ್ಲೇಸ್ಗಳನ್ನ ಕವರ್ ಮಾಡ್ತಾರೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಕೊಟ್ಟಿದ್ದೇವೆ ನೋಡಿ. ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜದಲ್ಲಿರುವ ಪ್ರಮುಖವಾದ ಸ್ಥಳಗಳನ್ನೆಲ್ಲ ನೋಡ್ಕೊಂಡು ಬರ್ಬೋದು ನೀವು. ಮೊದಲಿಗೆ ನಾವೀಗ ಐಟ್ನರಿ ಬಗ್ಗೆನೂ ನೋಡೋಣ. ಡೇ 1 ನೀವು ಬೆಂಗಳೂರಿಂದ ಹೊರಡ್ತೀರಾ. ಎರಡನೇ ದಿನ ರೈಲಿನಲ್ಲಿ ಪ್ರಯಾಣ ಇರ್ತದೆ. ಮೂರನೇ ದಿನ ಬಂದು ನೀವು ಪ್ರಯಾಗ್ರಾಜನ ತಲುಪ್ತೀರಾ. ಅಲ್ಲಿ ಸುತ್ತಮುತ್ತಲಿನ ಪ್ಲೇಸ್ಗಳನ್ನೆಲ್ಲ ನೋಡ್ಕೊಂಡು ನೀವು ಅಯೋಧ್ಯೆ ಕಡೆ ಹೋಗ್ತೀರಾ. ಅಯೋಧ್ಯೆಯಲ್ಲಿ ಹೋಗಿ ನೀವು ಸ್ಟೇ ಆಗೋದು, ಪ್ರಯಾಗ್ರಾಜಲ್ಲಿ ಸ್ಟೇ ಆಗಲ್ಲ ಮೂರನೇ ದಿನ. ನಾಲ್ಕನೇ ದಿನ ನೀವು ಹೋಗ್ತೀರಾ ಅಯೋಧ್ಯೆಯಲ್ಲಿ ನಗರ ವೀಕ್ಷಣೆ, ಸರಯು ನದಿ, ರಾಮ ಜನ್ಮಭೂಮಿ, ಹನುಮಾನ್ ಗಡಿ ಮಂದಿರ್, ಹೀಗೆ ನೀವು ಅಲ್ಲಿರುವ ಪ್ರಮುಖವಾದ ದೇವಾಲಯಗಳಿಗೆಲ್ಲ ಭೇಟಿ ನೀಡುತ್ತೀರಾ. ಆ ದಿವಸ ನೀವು ಕಾಶಿಗೆ ಬಂದು ಕಾಶಿಯಲ್ಲೇ ಸ್ಟೇ ಆಗ್ತೀರಾ. ಐದನೇ ದಿನ ನೀವು ವಾರಣಾಸಿಯಲ್ಲಿ ಇರ್ತೀರಾ. ವಾರಣಾಸಿಯಲ್ಲಿ ಕಾಶಿ ವಿಶ್ವನಾಥ ಮಂದಿರ, ವಿಶಾಲಾಕ್ಷಿ ಮಂದಿರ, ಅನ್ನಪೂರ್ಣೇಶ್ವರಿ ಮಂದಿರ, ಕಾಲಭೈರವ ಮಂದಿರ. ಐದನೇ ದಿನ ನೀವು ವಾರಣಾಸಿಯಲ್ಲೇ ಸ್ಟೇ ಆಗ್ತೀರಾ. ಆರನೇ ದಿನ ನೀವು ಸಂಕಟಮೋಚನ ಹನುಮಾನ್ ಟೆಂಪಲ್, ತುಳಸಿ ಮಾನಸ್ ಟೆಂಪಲ್, ದುರ್ಗಾದೇವಿ ಮಂದಿರ್, ಹೀಗೆ ನೀವು ಇನ್ನೂ ಹಲವಾರು ಪ್ರಮುಖ ಸ್ಥಳಗಳನ್ನೆಲ್ಲ ಭೇಟಿ ನೀಡ್ತೀರಾ. ಆರನೇ ದಿನನೇ ನೀವು ರಿಟರ್ನ್ ಹೊರಡ್ತೀರಾ. Pandit Deendayal Upadhyaya junction railway station ಇಂದ ನಿಮಗೆ ರಿಟರ್ನ್ ಟ್ರೈನ್ ಇರ್ತದೆ. ಅಲ್ಲಿಂದ ನೀವು ರಿಟರ್ನ್ ಬೆಂಗಳೂರು ಕಡೆಗೆ ಹೊರಡ್ತೀರಾ. ಏಳನೇ ದಿನ ರೈಲಲ್ಲೇ ಇರ್ತದೆ. ಎಂಟನೇ ದಿನ ಬಂದು ನೀವು ಬೆಂಗಳೂರನ್ನ ರೀಚ್ ಆಗ್ತೀರಾ. ಈ ರೀತಿಯಲ್ಲಿ ನಿಮ್ಮ ಐಟ್ನರಿ ಇರ್ತದೆ. ಈ ಪ್ಯಾಕೇಜಲ್ಲಿ ಹೋಗೋದಾದ್ರೆ ಏನೆಲ್ಲ ಲಾಭ ಅಂದ್ರೆ ಟ್ರೈನ್ ಟಿಕೆಟ್ ಇನ್ಕ್ಲೂಡ್ ಆಗಿ ಇರ್ತದೆ. ಅಲ್ಲಿ ತಲುಪಿದ ಮೇಲೆ ಊಟ, ತಿಂಡಿ, ವಸತಿ ವ್ಯವಸ್ಥೆ ಕೂಡ ಅವ್ರ ಕಡೆದೇ ಇರ್ತದೆ. ಶೇರಿಂಗ್ ನಲ್ಲಿ ರೂಮ್ನ ವ್ಯವಸ್ಥೆ ಮಾಡಿರ್ತಾರೆ. ಹೋಗಿ ಬರುವಾಗ ನಿಮಗೆ ಥರ್ಡ್ AC ಕೋಚಲ್ಲಿ ಟಿಕೆಟ್ ಬೇಕಂತಿದ್ರೆ 24,000 ರೂಪಾಯಿ ಆಗ್ತದೆ. ಸ್ಲೀಪರ್ ಕೋಚ್ ಆದ್ರೆ 16,000 ರೂಪಾಯಿ ಆಗ್ತದೆ. ಇನ್ನು ಈ ಟೂರ್ ಪ್ಯಾಕೇಜ್ ಬಗ್ಗೆ ನಿಮ್ಗೆ ಏನೇ ಮಾಹಿತಿ ಬೇಕಾದ್ರೂ ನಾವು ಅವರ ಫೋನ್ ನಂಬರ್ನ ಕೊಟ್ಟಿದ್ದೇವೆ, ತಪ್ಪದೇ ಅವನ್ನ ಸಂಪರ್ಕಿಸಿ. ಇದಲ್ಲದೆ ಕೂಡ ಹಲವಾರು ಟೂರ್ ಪ್ಯಾಕೇಜ್ಗಳಿವೆ ಇವರದ್ದು, ಹಾಗಾಗಿ ನೀವು ತಪ್ಪದೇ ಅವನ್ನ ಕಾಂಟ್ಯಾಕ್ಟ್ ಮಾಡಿ.